ಮೊಗವ ನೋಡಿರೆ, ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ, ಜಗದೊಡೆಯನ ಬಾಲರೂಪ ಕಣ್ತುಂಬಿಕೊಳ್ಳಿರೆ, ಭಗವಂತನ ಪುಟ್ಟ ಪಾದದ ರೇಖೆ ನೋಡಿರೆ, ಜಗದೊಡೆಯನ ಬಾಲರೂಪ ಕಣ್ತುಂಬಿಕೊಳ್ಳಿರೆ, ಭಗವಂತನ ಪುಟ್ಟ ಪಾದದ ರೇಖೆ ನೋಡಿರೆ, ಸೊಗಸಾಗಿ ಸರಸರ ಹರಿಯುತ್ತಿರುವುದ ನೋಡಿರೆ, ಸೊಗಸಾಗಿ ಸರಸರ ಹರಿಯುತ್ತಿರುವುದ ನೋಡಿರೆ, ನಗುತ ಚೇಷ್ಟೆ ತುಂಬಿರುವ ಕಣ್ಣು ನೋಡಿರೆ, ನಗುತ ಚೇಷ್ಟೆ ತುಂಬಿರುವ ಕಣ್ಣು ನೋಡಿರೆ, ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚಲುವ ನೋಡಿರೆ, ಗುಡುಗುಡು ದೀಪವ ಹಿಡಿಯಲು ಬರುವನು, ದಡದಡ ನೀರಿನ ಗಡಿಗೆ ಉರುಳಿಸುವನು, ದುಡು ದುಡು ದೀಪವ ಹಿಡಿಯಲು ಬರುವನು, ದಡದಡ ನೀರಿನ ಗಡಿಗೆ ಉರುಳಿಸುವನು, ತಡ ಮಾಡದೆ ತಮ್ಮಂದಿರ ಜೊತೆ ಸೇರಿ ನಗುವನು, ತಡ ಮಾಡದೆ ತಮ್ಮಂದಿರ ಜೊತೆ ಸೇರಿ ನಗುವನು, ಬಿಡದೆ ನಾಲ್ಕು ಮಕ್ಕಳು ಒಟ್ಟಿಗೆ ಅಳುವರು, ಬಿಡದೆ ನಾಲ್ಕು ಮಕ್ಕಳು ಒಟ್ಟಿಗೆ ಅಳುವರು, ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ, ದಶರಥನ ಮನೆಯಲ್ಲಿ ನಗುವು ತುಂಬಿದೆ, ದಶದಿಕ್ಕಿಗೂ ಸಂತೋಷದ ಶಬ್ದ ಹರಡಿದೆ, ದಶರಥನ ಮನೆಯಲ್ಲಿ ನಗುವು ತುಂಬಿದೆ, ದಶದಿಕ್ಕಿಗೂ ಸಂತೋಷದ ಶಬ್ದ ಹರಡಿದೆ, ದ್ವೇಷ ಅಸೂಯೆ ಇರದೆ ಪ್ರೀತಿ ಉಕ್ಕಿ ಹರಿದಿದೆ, ದ್ವೇಷ ಅಸೂಯೆ ಇರದೆ ಪ್ರೀತಿ ಉಕ್ಕಿ ಹರಿದಿದೆ, ವಿಶೇಷ ಅನುಗ್ರಹದ ಬಾಲಲೀಲೆ ನಡೆದಿದೆ, ವಿಶೇಷ ಅನುಗ್ರಹದ ಬಾಲಲೀಲೆ ನಡೆದಿದೆ, ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ, ಓಡುತ್ತಿಹರು ರಾಣಿಯರು ತುಂಟರನ್ನು ಹಿಡಿಯಲು, ಬಿಡದೆ ಮುದ್ದಾಡುತ್ತಿಹರು ಮಕ್ಕಳ ಹೆತ್ತವರು, ಓಡುತ್ತಿಹರು ರಾಣಿಯರು ತುಂಟರನ್ನು ಹಿಡಿಯಲು, ಬಿಡದೆ ಮುದ್ದಾಡುತ್ತಿಹರು ಮಕ್ಕಳ ಹೆತ್ತವರು, ಆಡುತ್ತಿಹನು ಅಲ್ಲಿ ಮಗುವಾಗಿ ದಶರಥನು, ಆಡುತ್ತಿಹನು ಅಲ್ಲಿ ಮಗುವಾಗಿ ದಶರಥನು, ಮಡಿಲಲ್ಲಿ ರಾಮನ ಕೂರಿಸಿ ಮಡಿಲಲ್ಲಿ ರಾಮನ ಕೂರಿಸಿ ಸುಖಿಸುತ್ತಿರಲು. ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ. ರಾಮನ ಬಾಲರೂಪ ಎಂತ ಸುಂದರ, ಸುಮನೋಹರ ಆನಂದದ ರಸಲೋಚನ. ರಾಮನ ಬಾಲರೂಪ ಎಂತ ಸುಂದರ, ಸುಮನೋಹರ ಆನಂದದ ರಸಲೋಚನ. ಸಮವಿಲ್ಲದ ಸಿರಿಹರಿಯೇ ಮಗುವಾಗಿ ಬಂದಿಹ, ಸಮವಿಲ್ಲದ ಸಿರಿಹರಿಯೇ ಮಗುವಾಗಿ ಬಂದಿಹ, ಸುಮದಂತೆ ಸಂತೋಷವ ಹರಡುತ್ತಿರುವ, ಸುಮದಂತೆ ಸಂತೋಷವ ಹರಡುತ್ತಿರುವ. ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ. ಅಂಬೆಗಾಲಿಡುವ ರಾಮನ ಚಂದ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ. ಅಂಬುರುಹಲೋಚನನ ಚೆಲುವ ನೋಡಿರೆ, ಅಂಬುರುಹಲೋಚನನ ಚೆಲುವ ನೋಡಿರೆ. ಟೈಮ್ ಇದೆಯಾ?
ಇಲ್ಲ, ನೀವು ಕೊಡಿ.
ನೀವು ಮಾತಾಡಿದ್ಯಾ?